ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಟಿ ಇ ಟಿ ಎರಡು ಸಾವಿರದ ಹದಿನಾಲ್ಕು, ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಓದುಗಾರಿಕೆ ಕೌಶಲ್ಯಕ್ಕೆ ಸಂಬಂಧಿಸಿದಂತೆ ಕೇಳಲಾದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಒಂದು ಮಾಹಿತಿಯು ಇದೇ ತಿಂಗಳು ಜೂನ್ ಮೂವತ್ತರಂದು ನಡೆಯಲಿರುವ ಟಿ ಇ ಟಿ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಓದುಗಾರಿಕೆಯು ಒಂದು ಆಲೋಚನಾ ಕ್ರಿಯೆಯಾಗಿರುತ್ತದೆ ಎಂದರೆ ಮಾನಸಿಕ ಸಿದ್ಧತೆ, ಆಸಕ್ತಿ, ಪ್ರಚೋದನೆ, ಮಾನಸಿಕ ಏಕಾಗ್ರತೆ, ಅರ್ಥಗ್ರಹಿಕೆ, ಕಲ್ಪನೆ, ಸ್ಮರಣೆ ಮತ್ತು ಯೋಚನಾ ಕೌಶಲ್ಯಗಳನ್ನು ಸಮನ್ವಯಗೊಂಡಿರುತ್ತವೆ. ನೋಡ್ರಿ, ಓದುಗಾರಿಕೆ ಒಂದು ಆಲೋಚನಾ ಕ್ರಿಯೆ ಅಂದರೆ ಇವೆಲ್ಲವೂ ಕೂಡ ಸಮನ್ವಯಗೊಂಡಿರ್ತವೆ, ಅಂದಾಗ ಮಾತ್ರ ಅದು ಓದುಗಾರಿಕೆ ಆಗಿರ್ತೈತಿ. ನೆಕ್ಸ್ಟ್ ಎರಡನೇ ಕ್ವಶನ್ನು, ಓದುಗಾರಿಕೆ ಕಲಿಸುವ ಪದ್ಧತಿಗಳು ಕ್ರಮವಾಗಿ ಹೀಗಿರುತ್ತವೆ. ಓದುಗಾರಿಕೆ ಕಲಿಸುವ ಪದ್ಧತಿಗಳು ಮೊದಲನೇದಾಗಿ ವರ್ಣಮಾಲಾ ಪದ್ಧತಿ, ಅಂದರೆ ಅಕ್ಷರಗಳ ಮೂಲಕ ವರ್ಣಗಳ ಮೂಲಕ ಕಲಿಸ್ಬೇಕು. ನಂತರ ಪದಮಾಲಾ ಪದ್ಧತಿ, ಸಣ್ಣ ಸಣ್ಣ ಪದಗಳ ಮೂಲಕ ಮಕ್ಕಳಿಗೆ ಓದುಗಾರಿಕೆಯನ್ನು ಕಲಿಸ್ಬೇಕು. ನೆಕ್ಸ್ಟ್ ನೋಡಿ ಹೇಳುವ ಪದ್ಧತಿ, ಒಂದು ಚಿತ್ರವನ್ನು ಒಂದು ಹೇಳಿಕೆಯನ್ನು ನೋಡಿ ಓದುವಂಥ ಕಲೆಯನ್ನು ಕಲಿಸ್ಬೇಕು. ನೆಕ್ಸ್ಟ್ ವಾಕ್ಯ ಪದ್ಧತಿ, ಸರಳವಾದ ವಾಕ್ಯಗಳ ಮೂಲಕ ಓದುಗಾರಿಕೆಯನ್ನು ಕಲಿಸ್ಬೇಕು. ಕ್ರಮವಾಗಿ ಅಂತ ಕೇಳ್ಯಾರ. ಕ್ರಮವಾಗಿ ಅಂದಾಗ ಫಸ್ಟ್ ವರ್ಣಮಾಲಾ ಪದ್ಧತಿ, ಆಮೇಲೆ ಪದಮಾಲ, ನೆಕ್ಸ್ಟ್ ನೋಡಿ ಹೇಳೋದು, ನಾಲ್ಕನೇದು ವಾಕ್ಯಮಾಲಾ ಪದ್ಧತಿ. ಇವನ್ನ ಕ್ರಮವಾಗಿ ನೆನಪಿಟ್ಟುಕೋರಿ. ಮೂರನೇ ಕ್ವಶನ್ನು, ಧ್ವನಿ ಮತ್ತು ಮಾನಸಿಕ ಕ್ರಿಯೆಗಳನ್ನು ಬಿಂಬಿಸುವ ಭಾಷಾ ಕೌಶಲ್ಯ. ಧ್ವನಿ ಮತ್ತು ಮಾನಸಿಕ ಕ್ರಿಯೆ ಇವೆರಡನ್ನು ಬಿಂಬಿಸುವಂಥ ಒಂದು ಭಾಷಾ ಕೌಶಲ್ಯ ಯಾವುದು? ಮೊದಲನೇದು ಬರವಣಿಗೆ. ಬರವಣಿಗೆ ಒಳಗೆ ಏನು ಬರುತ್ತೆ? ಅಭಿವ್ಯಕ್ತಿ ಮತ್ತು ವಿವರಣೆ ಅಂತ ಬರುತ್ತೆ. ಆಲಿಸುವ ಕೌಶಲ್ಯ, ಆಲಿಸುವ ಕೌಶಲ್ಯದಲ್ಲಿ ಗ್ರಹಿಕೆ ಬರ್ತೈತಿ. ಅರ್ಥಗ್ರಹಿಸುವ ಕೌಶಲ್ಯ, ಓದುಗಾರಿಕೆ ಕೌಶಲ್ಯ. ಓದುಗಾರಿಕೆ ಕೌಶಲ್ಯ ಅಂದ್ರೆ ಧ್ವನಿ ಮತ್ತು ಮಾನಸಿಕ ಕ್ರಿಯೆ ಅಂತ ಬರುತ್ತೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ, ಓದುಗಾರಿಕೆ ಕೌಶಲ್ಯ. ಓದುಗಾರಿಕೆ ಕೌಶಲ್ಯದೊಳಗೆ ಧ್ವನಿ ಮತ್ತು ಮಾನಸಿಕ ಕ್ರಿಯೆಗಳು ಬರ್ತಾವು. ಒಂದ್ ವೇಳೆ ಕ್ವಶನ್ ಒಳಗೆ ಅಭಿವ್ಯಕ್ತಿ ಮತ್ತು ವಿವರಣೆಯನ್ನು ಬಿಂಬಿಸುವ ಭಾಷಾ ಕೌಶಲ್ಯ ಅಂದ್ರೆ ಬರವಣಿಗೆ ಬರ್ತಿತ್ತು. ನೆಕ್ಸ್ಟ್ ಯಾವುದೋ ಒಂದು ಪಠ್ಯದ ಅರ್ಥವನ್ನು ಗ್ರಹಿಸುವ ಕೌಶಲ್ಯ ಅಂದ್ರೆ ಆಲಿಸುವ ಕೌಶಲ್ಯ ಬರ್ತಿತ್ತು. ಅವ್ರು ಕೇಳಿರೋದು ಧ್ವನಿ ಮತ್ತು ಮಾನಸಿಕ ಕ್ರಿಯೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ, ಓದುಗಾರಿಕೆ ಕೌಶಲ್ಯ. ನಾಲ್ಕನೇ ಪ್ರಶ್ನೆ, ವಿದ್ಯಾರ್ಥಿಗಳ ಓದುಗಾರಿಕೆ ಕೌಶಲ್ಯದ ಕಲಿಕೆ ಮತ್ತು ಅಭ್ಯಾಸಕ್ಕೆ ನೆರವಾಗುವ ಸಾಧನಗಳು. ನಾವು ವಿದ್ಯಾರ್ಥಿಗಳಿಗೆ ಓದುಗಾರಿಕೆ ಕೌಶಲ್ಯ ಕಲಿಸಕ್ಕೆ ಮತ್ತು ಅದರ ಅಭ್ಯಾಸಕ್ಕೆ ಯಾವ ಒಂದು ಸಾಧನಗಳ ನೆರವಾಗ್ತವು? ಕತೆ ಪುಸ್ತಕಗಳು ಮತ್ತು ದಿನಪತ್ರಿಕೆಗಳು, ಕಂಪ್ಯೂಟರ್ ಮತ್ತು ದೂರದರ್ಶನ, ಪ್ರಬಂಧ ಮತ್ತು ಪ್ರಶ್ನೋತ್ತರ ರಚನೆ, ಸಂಪನ್ಮೂಲ ಪುಸ್ತಕ ಮತ್ತು ಅಭ್ಯಾಸ ಪುಸ್ತಕ.
ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ, ಸಂಪನ್ಮೂಲ ಪುಸ್ತಕ ಮತ್ತು ಅಭ್ಯಾಸ ಪುಸ್ತಕ. ಇವು ಓದುಗಾರಿಕೆ ಕೌಶಲ್ಯವನ್ನು ಕಲಿಸ್ತವು ಮತ್ತು ಅಭ್ಯಾಸಕ್ಕೆ ನೆರವಾಗುವಂಥ ಸಾಧನಗಳಾಗಿವೆ. ಐದನೇ ಪ್ರಶ್ನೆ, ಮಕ್ಕಳಿಗೆ ಓದು ಕಲಿಸುವ ವೈಜ್ಞಾನಿಕ ಪದ್ಧತಿ. ಅನುಗಮನ ಪದ್ಧತಿ, ಪದಮಾಲಾ ಪದ್ಧತಿ, ಅಕ್ಷರಮಾಲಾ ಪದ್ಧತಿ, ವಾಕ್ಯ ಪದ್ಧತಿ. ವೈಜ್ಞಾನಿಕ ಪದ್ಧತಿ ಅಂತ ಕೇಳಿದಾಗ ಆನ್ಸರ್ ವಾಕ್ಯಮಾಲಾ ಪದ್ಧತಿ ಆಗುತ್ತೆ. ಆಯ್ಕೆ ಡಿ ಸರಿಯಾದ ಉತ್ತರ. ನೆಕ್ಸ್ಟ್, ಬಾಯ್ದೆರೆಯ ವಾಚನದಲ್ಲಿ ಪಾಲಿಸಬೇಕಾದ ಅತಿ ಮುಖ್ಯವಾದ ಗುಣ. ಬಾಯ್ದೆರೆ ವಾಚನ ಅಂದ್ರೆ ಗಟ್ಟಿ ಓದು ಅಂತ ಕರಿತೀವಲ್ಲ, ಆ ಗಟ್ಟಿ ಓದಿನಲ್ಲಿ ಪಾಲಿಸಬೇಕಾದಂಥ ಅತಿ ಮುಖ್ಯವಾದ ಗುಣ ಏನ್ರಿ? ಸ್ಪಷ್ಟ ಉಚ್ಚಾರ ಮತ್ತು ಧ್ವನಿ ಏರಿಳಿತಗಳನ್ನು ಅಳವಡಿಸಿ ಓದುವುದು. ಇದು ಈ ಪ್ರಶ್ನೆಗೆ ಸರಿಯಾದ ಉತ್ತರ. ಇನ್ನು ನಾಲ್ಕು ಆಯ್ಕೆಗಳನ್ನ ಏನು ಕೊಟ್ಟಿದ್ರು? ನೇರವಾಗಿ ನಿಂತು ಓದುವುದು, ವೇಗವಾಗಿ ಓದುವುದು, ಪದಗಳನ್ನು ಬಿಡಿಸಿ ಬಿಡಿಸಿ ಓದುವುದು ಅಂತೇಳಿ ಆಯ್ಕೆಗಳಿದ್ವು. ಹಾಗಾಗಿ ನಾನು ಆಯ್ಕೆಗಳು ಬರೆದಿಲ್ಲ. ಸರಿಯಾದ ಉತ್ತರ ಸ್ಪಷ್ಟ ಉಚ್ಚಾರ ಮತ್ತು ಧ್ವನಿ ಏರಿಳಿತಗಳನ್ನು ಅಳವಡಿಸಿಕೊಂಡು ಓದುವುದು ಅನ್ನೋದು ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಓದುಗಾರಿಕೆಯನ್ನು ಪೋಷಿಸಲು ಸೂಕ್ತವಾದ ಚಟುವಟಿಕೆ. ನಾವು ಮಕ್ಕಳಿಗೆ ಓದುಗಾರಿಕೆಯನ್ನು ಕಲಿಸ್ಬೇಕು, ಅದನ್ನು ಪೋಷಣೆ ಮಾಡಬೇಕು. ಅದಕ್ಕೆ ಸೂಕ್ತವಾದ ಚಟುವಟಿಕೆ ಯಾವುದು? ಓದುವ ಬಗೆಗೆ ಚರ್ಚೆಗಳನ್ನು ಏರ್ಪಡಿಸುವುದು. ಚರ್ಚೆಗಳನ್ನ ಏರ್ಪಡಿಸೋದು ಅಷ್ಟೇನು ಸೂಕ್ತ ಅಲ್ಲ. ಶಿಕ್ಷಕರ ನಿರ್ದೇಶನದಲ್ಲಿ ಗಟ್ಟಿ ವಾಚನ ಮಾಡುವುದು. ಗಟ್ಟಿ ವಾಚನ ಮಾಡೋದು ಓದುಗಾರಿಕೆಯನ್ನು ಪೋಷಿಸಂಗಿಲ್ಲ, ಆದರೆ ಸ್ಪಷ್ಟವಾಗಿ ಓದೋದನ್ನು ಕಲಿಬಹುದು. ಆಯ್ಕೆ ಸಿ, ಕಾವ್ಯಗಳನ್ನು ಪಠಣ ಮಾಡಿಸುವುದು. ಕಾವ್ಯಗಳನ್ನು ಪಠಣ ಮಾಡಿಸಿದರೂ ಕೂಡ ಅಲ್ಲಿ ಸ್ಪಷ್ಟವಾದ ಉಚ್ಚಾರವನ್ನು ಕಲಿಸ್ಬೋದು. ಅವರು ಓದುಗಾರಿಕೆಯನ್ನು ಪೋಷಿಸ್ಬೇಕಂದ್ರೆ ಪತ್ರಿಕೆ ಮತ್ತು ನಿಯತಕಾಲಿಕೆಗಳನ್ನು ನಿರಂತರವಾಗಿ ಓದುವುದು. ಅಂದ್ರೆ ಓದುಗಾರಿಕೆ ಹವ್ಯಾಸವನ್ನು ಬೆಳೆಸೋದಂದಂಗೆ ಓದುಗಾರಿಕೆಯನ್ನು ಪೋಷಿಸೋದಂದ್ರೆ ಯಾವುದು ಸಹಾಯ ಮಾಡುತ್ತಪ್ಪ ಅಂದ್ರೆ ಪತ್ರಿಕೆ ಮತ್ತು ನಿಯತಕಾಲಿಕೆಗಳನ್ನು ನಿರಂತರವಾಗಿ ಓದುವುದು. ಆಯ್ಕೆ ಡಿ ಸರಿಯಾದ ಉತ್ತರ. ಈ ಒಂದು ಅಭ್ಯಾಸವನ್ನು ನೀವು ಮಕ್ಕಳಲ್ಲಿ ಬೆಳೆಸ್ರಿ, ಅವ್ರು ಯಾವಾಗಲೂ ಕೂಡ ಓದೋದನ್ನು ಕಲಿತಾ ಇರ್ತಾರೆ. ಒಂದಿನ ನಾವು ಪೇಪರ್ ಓದಲಿಲ್ಲ ಅಂದ್ರೆ ಸಮಾಧಾನ ಅನ್ಸಂಗಿಲ್ಲ. ಆ ಥರ ಓದುವಂಥ ಒಂದು ಹವ್ಯಾಸವನ್ನು ನಾವು ಮಕ್ಕಳಲ್ಲಿ ಬೆಳೆಸ್ಬೇಕು, ಅಂದಾಗ ಓದುಗಾರಿಕೆ ವೃದ್ಧಿ ಆಗತ್ತೆ. ಎಂಟನೇ ಪ್ರಶ್ನೆ, ಲಿಪಿಗಳು ಕಣ್ಣಿನ ಮೂಲಕ ಮನಸ್ಸನ್ನು ಪ್ರವೇಶಿಸಿ ಅರ್ಥಪೂರ್ಣ ಧ್ವನಿಯಾಗಿ ಹೊರಹೊಮ್ಮುವುದು, ಇದನ್ನು ಸಮರ್ಥಿಸುವ ಕೌಶಲ್ಯ. ನೋಡ್ರಿ, ನಾವು ಇದನ್ನ ಆಲ್ರೆಡಿ ಹೇಳಿ ನಾನು ನಿನ್ನ ಕ್ಲಾಸ್ ಹೇಳುವಾಗ, ಲಿಪಿಗಳು ಕಣ್ಣಿನ ಮೂಲಕ ಮನಸ್ಸನ್ನು ಪ್ರವೇಶಿಸಿ ಅರ್ಥಪೂರ್ಣವಾದ ಧ್ವನಿಯಾಗಿ ಹೊರಹೊಮ್ಮುತ್ತ. ಇದು ಯಾವ ಕೌಶಲ್ಯಕ್ಕೆ ಸಂಬಂಧಪಟ್ಟೈತ್ರಿ? ಮಾತುಗಾರಿಕೆ, ಸಂಭಾಷಣೆ, ಬರವಣಿಗೆ, ಓದುಗಾರಿಕೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ ಓದುಗಾರಿಕೆಗೆ ಸಂಬಂಧಪಟ್ಟೈತ್ರಿ. ಲಿಪಿಗಳಂದ್ರೆ ಲಿಪಿನ ನಾವು ಓದಬೇಕು, ಹಾಗಾಗಿ ಓದುಗಾರಿಕೆ. ಒಂಬತ್ತನೇ ಪ್ರಶ್ನೆ, ವಿದ್ಯಾರ್ಥಿಯು ಪಠ್ಯವನ್ನು ಓದಿ ಗ್ರಹಿಸುವ ಪ್ರಕ್ರಿಯೆಯಲ್ಲಿ ಸಹಕಾರಿಯಾಗದ ಅಂಶ. ನೋಡ್ರಿ, ಅವ್ರು ಏನು ಕೊಟ್ರ ಸಹಕಾರಿಯಾಗದ ಅಂದ್ರೆ ನಾವು ಅವಸರದಾಗ ಏನು ಮಾಡ್ತೀವಿ, ಸಹಕಾರಿಯಾಗುವ ಅಂಶ ಅಂತ ಓದ್ಬಿಟ್ಟಿರ್ತೀವಿ. ಹಂಗತೆ ನಾವೇನಾದರೂ ಕ್ವಶನ್ ತಪ್ಪು ಓದಿದ್ರೆ ಉತ್ತರ ತಪ್ಪು ಹಾಕ್ತೀವಿ. ಕ್ವಶನ್ನ ಸರಿಯಾಗಿ ಓದ್ರಿ. ನಾವೆಲ್ಲ ಓದಿರ್ತೀವಿ, ಅವಸರದೊಳಗೆ ಏನಾದರೂ ತಪ್ಪು ಓದ್ಬಿಟ್ರಂದ್ರೆ ಉತ್ತರ ತಪ್ಪಾಗುತ್ತೆ, ನಮ್ಮನ್ನು ಇಲ್ಲೇ ಟ್ರ್ಯಾಪ್ ಮಾಡ್ತಾರೆ ಅವರು. ಅದಕ್ಕೋಸ್ಕರ ಕ್ವಶನ್ನ ಸರಿಯಾಗಿ ಅಭ್ಯಾಸ ಮಾಡಿ ಉತ್ತರನ ಹಾಕ್ರಿ. ಆಸಕ್ತಿಯಿಂದ ಉದ್ದೇಶಪೂರ್ವಕವಾಗಿ ಓದುವುದು, ಪಠ್ಯವನ್ನು ಇಡಿಯಾಗಿ ಓದಿ ಗ್ರಹಿಸುವುದು, ಪಠ್ಯದ ಪ್ರತಿ ಪದವನ್ನು ಪ್ರತ್ಯೇಕವಾಗಿ ವಿಶ್ಲೇಷಿಸಿ ಓದುವುದು, ಪಠ್ಯದ ಮುಖ್ಯಾಂಶಗಳನ್ನು ಗ್ರಹಿಸುತ್ತಾ ಓದುವುದು. ಅವ್ರೇನು ಹೇಳ್ಯಾರ್ರಿ? ವಿದ್ಯಾರ್ಥಿಯು ಪಠ್ಯವನ್ನು ಓದಿ ಗ್ರಹಿಸುವ ಪ್ರಕ್ರಿಯೆಯಲ್ಲಿ ಸಹಕಾರಿಯಾಗದ ಯಾವುದು ಸಹಾಯ ಮಾಡಂಗಿಲ್ಲ ಅಂತ ಕೇಳ್ಯಾರ. ಇದು ಸಹಾಯ ಮಾಡತ್ರಿ. ಆಸಕ್ತಿಯಿಂದ ಉದ್ದೇಶಪೂರ್ವಕವಾಗಿ ಓದೋದು ಪಠ್ಯವನ್ನು ಗ್ರಹಿಸೋಕೆ ಸಹಾಯ ಮಾಡುತ್ತೆ. ಪಠ್ಯವನ್ನು ಇಡಿಯಾಗಿ ಓದಿ ಗ್ರಹಿಸೋದು ಕೂಡ ಗ್ರಹಿಕೆಗೆ ಸಹಾಯ ಮಾಡುತ್ತೆ. ಪಠ್ಯದ ಮುಖ್ಯಾಂಶಗಳನ್ನು ಗ್ರಹಿಸುತ್ತಾ ಓದುವುದು ಕೂಡ ಪಠ್ಯವನ್ನು ಗ್ರಹಿಸೋಕೆ ಹೆಲ್ಪ್ ಮಾಡುತ್ತೆ. ಆದರೆ ಯಾವ್ದು ಹೆಲ್ಪ್ ಮಾಡಲ್ಲ ಅಂತ ಕೇಳಿದ್ರೆ, ಯಾವುದು ಸಹಕಾರಿ ಆಗಲ್ಲ ಅಂದರೆ ಇದು ಸಹಕಾರಿ ಆಗಲ್ಲ. ಪಠ್ಯದ ಪ್ರತಿಪದವನ್ನು ಪ್ರತ್ಯೇಕವಾಗಿ ವಿಶ್ಲೇಷಿಸಿ ಓದುವುದು ಸಹಕಾರಿಯಾಗುವುದಿಲ್ಲ. ಆಯ್ಕೆ ಸಿ ಸರಿಯಾದ ಉತ್ತರ. ಹತ್ತನೇ ಪ್ರಶ್ನೆ, ವಿದ್ಯಾರ್ಥಿಗಳಿಗೆ ಸ್ವತಂತ್ರ ಓದು ಹಾಗೂ ಸ್ವಯಂ ಅಧ್ಯಯನಕ್ಕೆ ಪೂರಕವಾದ ಸೌಲಭ್ಯ. ವಿದ್ಯಾರ್ಥಿಗಳಿಗೆ ಸ್ವತಂತ್ರವಾಗಿ ಓದಬೇಕು ಮತ್ತು ಸ್ವಯಂ ಅಧ್ಯಯನ ಮಾಡ್ಬೇಕಂದ್ರೆ ಅದಕ್ಕೆ ಯಾವುದು ಪೂರಕವಾದ ಸೌಲಭ್ಯ? ಶಾಲಾ ಪ್ರಯೋಗಾಲಯ, ಶಾಲಾ ಗ್ರಂಥಾಲಯ, ಸಾಹಿತ್ಯ ಸಂಘ, ಭಾಷಾ ಪ್ರಯೋಗಾಲಯ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಶಾಲಾ ಗ್ರಂಥಾಲಯ. ಗ್ರಂಥಾಲಯ ಏನು ಮಾಡ್ತಾರೆ? ಸ್ವತಂತ್ರವಾದ ಓದು ಮತ್ತು ಸ್ವಯಂ ಅಧ್ಯಯನಕ್ಕೆ ಪೂರಕವಾಗಿರ್ತೈತಿ. ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಕೇಳ್ಯಾರ ಇದನ್ನು. ಓದಿನಲ್ಲಿ ಹಿಮ್ಮರಳುವಿಕೆ ಉಂಟಾಗಲು ಕಾರಣ ಪ್ರಸ್ತಾವನೆ, ವಿಷಯ ಮತ್ತು ಉಪಸಂಹಾರ ಎಂಬ ಮೂರು ಭಾಗಗಳನ್ನು ಗುರುತಿಸಿಕೊಂಡು ಓದುವುದು. ಪ್ರಸ್ತಾವನೆ ಅಂದ್ರು ಒಂದ, ಪೀಠಿಕೆ ಅಂದ್ರು ಒಂದ. ಈ ಮೂರು ಭಾಗಗಳನ್ನು ಗುರುತಿಸಿಕೊಂಡು ಓದುವುದು ಓದಿನಲ್ಲಿ ಹಿಮ್ಮರಳಿಕೆ ಕಾರಣ ಆಗತ್ತನ. ಓದಿನಲ್ಲಿ ವೇಗ ಪರಿಣಾಮಕಾರಿ ಇರುವುದು. ಆಮೇಲೆ ಸಿ, ಓದುವ ವಸ್ತು ಯಾವುದೇ ಇದ್ದರೂ ತದೇಕ ಚಿತ್ತದಿಂದ ಗ್ರಹಿಸಿಕೊಂಡು ಓದುವುದು. ಅವಧಾನ, ಏಕಾಗ್ರತೆ ಮತ್ತು ಅರ್ಥಗ್ರಹಿಕೆ ಇಲ್ಲದಿರುವುದು. ಕ್ವಶನ್ ಏನು ಕೇಳ್ಯಾರ? ಓದಿನಲ್ಲಿ ಹಿಮ್ಮರಳುವಿಕೆ ಉಂಟಾಗಲು ಕಾರಣ ಏನಂತ ಕೇಳ್ಯಾರ. ಅದಕ್ಕೆ ಆಯ್ಕೆ ಡಿ ಸರಿಯಾದ ಉತ್ತರ, ಅವಧಾನ, ಏಕಾಗ್ರತೆ ಮತ್ತು ಅರ್ಥಗ್ರಹಿಕೆ ಇಲ್ಲದೆ ಹೋದರೆ ಓದಿನಲ್ಲಿ ಹಿಮ್ಮರಳುವಿಕೆ ಆಗತ್ತೆ. ಹೆಂಗಪ್ಪ ಅಂದ್ರೆ ನಾವೇನೋ ಓದ್ತಾ ಇರ್ತೀವಿ, ಓದುವಾಗ ನಮ್ಮದು ಲಕ್ಷ್ಯ ಅಲ್ಲಿರಲಿಲ್ಲ ಅಂದ್ರೆ ಬೇರೆ ಕಡೆ ಇತ್ತಂದ್ರೆ ಓದಿದ್ದು ಅರ್ಥನ ಆಗಂಗಿಲ್ಲ. ಮತ್ತೊಮ್ಮೆ ಓದ್ತೀವಿ ಹೊಳ್ಳಿ, ಇನ್ನೊಮ್ಮೆ ಓದನ್ ತಡೆ ಅರ್ಥ ಆಗಲಿಲ್ಲ ಅಂತೇಳಿ. ಹಂಗತೆ ಅವಧಾನ, ಏಕಾಗ್ರತೆ, ಅರ್ಥಗ್ರಹಿಕೆ ಇಲ್ಲ ಅಂದ್ರೆ ಮತ್ತೊಂದು ಸಲ ಅದನ್ನು ಓದ್ತೀವಲ್ಲ, ಅದನ್ನು ಹಿಮ್ಮರಳುವಿಕೆ ಅಂತ ಕರೀತಾರೆ. ಓದಿನಲ್ಲಿ ಹಿಮ್ಮರಳುವಿಕೆ ಉಂಟಾಗಕ್ಕೆ ಇದು ಕಾರಣ ಆಗಿರುತ್ತೆ. ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೊಂದರ ಕೇಳ್ಯಾರ್ರಿ, ಸೂಕ್ಷ್ಮ ವಾಚನ ಎಂದರೆ ಪಠ್ಯದ ಮುಖ್ಯಾಂಶಗಳನ್ನು ಓದುವುದು, ವೇಗವಾಗಿ ಓದುವುದು, ವಿಮರ್ಶಾತ್ಮಕ ದೃಷ್ಟಿಯಿಂದ ಓದುವುದು, ನಿರ್ದಿಷ್ಟ ಮಾಹಿತಿ ಅಥವಾ ಅಂಶವನ್ನು ಅನ್ವೇಷಿಸಲು ಓದುವುದು. ಸೂಕ್ಷ್ಮ ವಾಚನ ಅಂದ್ರೆ ನಿರ್ದಿಷ್ಟ ಮಾಹಿತಿ ಮತ್ತು ಅಂಶವನ್ನು ಅನ್ವೇಷಿಸಲು ಓದುವುದು. ಆಯ್ಕೆ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಶಿಕ್ಷಣ ತಜ್ಞರ ಪ್ರಕಾರ ಪ್ರೌಢ ಹಂತದಲ್ಲಿ ಗಟ್ಟಿ ಓದು ಹಾಗೂ ಮೌನ ಓದು ಇವುಗಳ ಪ್ರಮಾಣ. ನಮ್ಮ ಶಿಕ್ಷಣ ತಜ್ಞರ ಪ್ರಕಾರ ಪ್ರೌಢ ಹಂತದಲ್ಲಿ ಗಟ್ಟಿ ಓದು ಎಷ್ಟು ಇರ್ತೈತಿ ರೀ? ನಲ್ವತ್ತು ಪರ್ಸೆಂಟ್ ಇರ್ತೈತಿ. ಮೌನ ಓದು ಅರವತ್ತು ಪರ್ಸೆಂಟ್ ಇರ್ತೈತಿ. ಗಟ್ಟಿ ಓದು ಮೌನ ಓದುವಿನ ಅನುಪಾತ ಅಂದ್ರೆ ನಲವತ್ತು ಅನುಪಾತ ಅರವತ್ತು. ಒಂದು ವೇಳೆ ಅವ್ರು ಏನಾದರೂ ಪ್ರಾಥಮಿಕ ಹಂತ ಅಂತ ಕೊಟ್ರೆ, ಶಿಕ್ಷಣ ತಜ್ಞರ ಪ್ರಕಾರ ಪ್ರಾಥಮಿಕ ಹಂತದಲ್ಲಿ ಗಟ್ಟಿ ಓದು ಮೌನ ಓದು ಅಂತ ಕೇಳಿದ್ರೆ ಅದನ್ನು ಉಲ್ಟಾ ಬರಿಬೇಕ್ರಿ. ಪ್ರಾಥಮಿಕ ಹಂತದೊಳಗೆ ಗಟ್ಟಿ ಓದು ಅರವತ್ತು ಪರ್ಸೆಂಟ್ ಇರ್ತೈತಿ, ಮೌನ ಓದು ನಲ್ವತ್ತು ಪರ್ಸೆಂಟ್ ಇರ್ತೈತಿ. ಒಂದೊಂದು ಸಲ ಏನು ಮಾಡ್ತಾರೆ, ಶಿಕ್ಷಣ ತಜ್ಞರ ಪ್ರಕಾರ ಪ್ರೌಢ ಹಂತದಲ್ಲಿ ಗಟ್ಟಿ ಓದು ಕೊಡಲ್ರಿ, ಫಸ್ಟ್ ಮೌನ ಓದು ಕೊಟ್ಟು ಆಮೇಲೆ ಗಟ್ಟಿ ಓದು ಅಂತ ಕೊಡ್ತಾರೆ. ಕನ್ಫ್ಯೂಷನ್ ಮಾಡೋಕೆ ಈ ಥರ ಉಲ್ಟಾ ಪಲ್ಟಾ ಮಾಡ್ತಿರ್ತಾರೆ. ನೀವೇನು ಮಾಡಿರಿ, ಗಟ್ಟಿ ಓದು ಪ್ರೌಢ ಹಂತ ಅಂದ್ರೆ ನಲ್ವತ್ತು, ಮೌನ ಓದು ಅರವತ್ತು ಅಂತ ನೆನಪಿಟ್ಕೋರಿ. ಅದ ಒಂದು ವೇಳೆ ಪ್ರಾಥಮಿಕ ಹಂತದೊಳಗೆ ಗಟ್ಟಿ ಓದು ಅಂದ್ರೆ ಅರವತ್ತು, ಮೌನ ಓದು ಅಂದ್ರೆ ನಲ್ವತ್ತು ಅನ್ನೋದು ನೆನಪಿಟ್ಕೋರಿ. ಅವ್ರು ಹೆಂಗೆ ಉಲ್ಟಾ ಪಲ್ಟಾ ಮಾಡಿದ್ರು ಕೂಡ ನೀವು ಸರಿಯಾಗಿ ಅಭ್ಯಾಸ ಮಾಡಿ ಕ್ವಶನ್ನ ಚೆನ್ನಾಗಿ ಓದಿ ಉತ್ತರ ಹಾಕ್ರಿ ಅಂದ್ರೆ ಸರಿಯಾಗುತ್ತೆ. ಇಲ್ಲಾಂದ್ರೆ ಕನ್ಫ್ಯೂಷನ್ ಆಗಿ ತಪ್ಪು ಹಾಕೋ ಸಾಧ್ಯತೆ ಇರುತ್ತೆ. ಅಂಥ ತಪ್ಪುಗಳನ್ನ ಮಾಡಬೇಡ್ರಿ. ಇಪ್ಪತ್ತ್ಮೂರನೇ ಪ್ರಶ್ನೆ, ಭಾಷಾ ಕಲಿಕೆಯ ನಂತರ ಕಲಿಕೆಯ ದೃಢೀಕರಣಕ್ಕೆ ಬಳಸಬೇಕಾದ ಕೌಶಲ್ಯಗಳೆಂದರೆ? ನೋಡ್ರಿ, ಭಾಷಾ ಕಲಿಕೆಯ ನಂತರದಲ್ಲಿ ನಾವು ಕಲಿಕೆಯನ್ನು ದೃಢೀಕರಣ ಮಾಡ್ಕೋಬೇಕು. ನಾವು ಕಲ್ತಿದ್ದು ಎಷ್ಟು ಪರಿಣಾಮಕಾರಿಯಾಗೈತಿ, ಕಲ್ತಿದ್ದು ನಮ್ಮ ನೆನಪಿನಲ್ಲಿ ಉಳ್ದೈತೆ ಇಲ್ಲ ಅಂತೇಳಿ ದೃಢೀಕರಣವನ್ನು ಮಾಡಬೇಕು. ಆ ದೃಢೀಕರಣಕ್ಕೆ ಬಳಸಬೇಕಾದ ಕೌಶಲ್ಯಗಳು ಯಾವುವು? ಆಲಿಸುವುದು ಮತ್ತು ಮಾತನಾಡುವುದು, ಮಾತನಾಡುವುದು ಓದುವುದು, ಓದುವುದು ಬರೆಯುವುದು, ಬರೆಯುವುದು ಆಲಿಸುವುದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ, ಓದುವುದು ಮತ್ತು ಬರೆಯುವುದು. ನಾವೇನು ಮಾಡ್ತೀವಿ, ಕಲಿ ಕಲಿಯುವಂಥ ವಿಷಯವನ್ನು ದೃಢೀಕರಣ ಮಾಡ್ಕೋಬೇಕಂದ್ರೆ ಓದಬೇಕು, ಓದಿದ್ದನ್ನು ಬರಿಬೇಕು. One time writing is equal to ten time reading ಅಂತಾರೆ. ಒಂದು ಸಲ ಬರೆಯೋದು ಹತ್ತು ಸಲ ಓದೋದಕ್ಕೆ ಸಮ. ಅದಕ್ಕೋಸ್ಕರ ಓದುವುದು ಮತ್ತು ಬರೆಯುವುದರ ಮೂಲಕ ಕಲಿಕೆಯನ್ನು ದೃಢೀಕರಣ ಮಾಡ್ಕೋಬೋದು. ದೃಢೀಕರಣಕ್ಕಾಗಿ ಬಳಸುವಂಥ ಕೌಶಲ್ಯಗಳಂತ ಕೇಳಿದ್ರೆ ಓದುಗಾರಿಕೆ ಮತ್ತು ಬರೆಯುವುದು. ಆಲಿಸುವುದು ಮೂಲ ಕೌಶಲ್ಯ ಆಗಿರ್ತೈತ್ರಿ, ಪ್ರಾಥಮಿಕ ಕೌಶಲ್ಯ ಅಂತ ಕರಿತೀವಿ, ಮೊದಲ ಕೌಶಲ್ಯ ಅಂತ ಕರಿತೀವಿ. ನೆಕ್ಸ್ಟ್ ಮಾತನಾಡುವ ಕೌಶಲ್ಯ ಬರ್ತೈತಿ, ಎರಡನೇ ಕೌಶಲ್ಯ. ಆಮೇಲೆ ಓದುವುದು, ಬರೆಯುವುದು, ಬರೆಯುವುದು ಕೊನೆಯ ಕೌಶಲ್ಯ ಆಗಿರ್ತೈತಿ. ಆಲಿಸುವುದು ಮತ್ತು ಓದುವುದು ರಿಸೆಪ್ಟಿವ್ ಸ್ಕಿಲ್ಸ್ ಅಂತ ಕರಿತೀವಿ, ಸ್ವೀಕಾರಕ ಕೌಶಲ್ಯಗಳು. ಆಲಿಸುವುದು, ಓದುವುದು ಸ್ವೀಕಾರಕ ಕೌಶಲ್ಯಗಳು. ಬರೆಯುವುದು, ಮಾತನಾಡುವುದು ಪ್ರೊಡಕ್ಟಿವ್ ಸ್ಕಿಲ್ ಅಂತ ಕರಿತೀವಿ, ಉತ್ಪಾದನಾ ಕೌಶಲ್ಯಗಳಂತ ಕರಿತೀವಿ. ಅದು ಸ್ವಲ್ಪ ಗೊತ್ತಿರಲಿ ನಿಮ್ಗೆ. ನೆಕ್ಸ್ಟ್ ಕ್ವಶನ್ನು, ವಿದ್ಯಾರ್ಥಿಗಳಲ್ಲಿ ಭಾಷಾ ಅಭಿವ್ಯಕ್ತಿಯನ್ನು ಬೆಳೆಸಲು ಕೈಗೊಳ್ಳುವ ಮೊದಲ ಹಂತದ ಒಂದು ಚಟುವಟಿಕೆ? ನಾಟಕಾಭಿನಯ, ಸಂಭಾಷಣೆ, ಭಾಷಾ ಆಟ, ಚರ್ಚೆ. ನಾವು ಮೊದಲ ಹಂತದಲ್ಲಿ ಭಾಷಾ ಅಭಿವ್ಯಕ್ತಿಗೋಸ್ಕರ ಬಳಸೋದಂದ್ರೆ ಸಂಭಾಷಣೆಯನ್ನು ಏರ್ಪಡಿಸ್ತೀವಿ ರೀ. ಸಂಭಾಷಣೆ ಬಿ ಆಯ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನು, ನಾಲಿಗೆಯ ಮಧ್ಯಭಾಗವು ಕಠಿಣ ತಾಲುವನ್ನು ತಾಗಿದಾಗ ಉಂಟಾಗುವ ಧ್ವನಿಯನ್ನು ಈ ರೀತಿ ಕರೆಯುತ್ತಾರೆ. ತಾಲವ್ಯ ಧ್ವನಿಗಳು, ಮೂರ್ಧನ್ಯ ಧ್ವನಿಗಳು, ಉಭಯೋಷ್ಠ ಧ್ವನಿಗಳು, ದಂತೋಷ್ಠ ಧ್ವನಿಗಳು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ, ಮೂರ್ಧನ್ಯ ಧ್ವನಿಗಳು. ಹಾಗಾದ್ರೆ ಧ್ವನಿ ಹೇಗೆ ಉತ್ಪತ್ತಿ ಆಗುತ್ತಲ್ಲ ಅದಕ್ಕೆ ಹೆಸರು ಕೊಟ್ಟಾರ್ರಿ. ಖ, ಖ, ಘ, ಘ ಇವು ಕಂಠದಿಂದ ಹುಟ್ಟೋದ್ರಿಂದ ಕಂಠ ಅಕ್ಷರಗಳು ಅಂತ ಕರೀತಾರೆ. ನೆಕ್ಸ್ಟ್ ಛ, ಛ, ಝ, ಝ ಇವು ತಾಲುವಿನ ಭಾಗದಲ್ಲಿ ಹುಟ್ಟುವುದರಿಂದ ಅವಕ್ಕೆ ತಾಲವ್ಯ ಅಕ್ಷರಗಳಂತ ಕರೀತಾರೆ. ಠ, ಠ, ಢ, ಢ, ಣ. ಠ, ಠ, ಢ, ಢ, ಣ ಏನು ಮಾಡ್ತಾವ್ರಿ ಇವು? ನಾಲಿಗೆಯ ಮ ನಾಲಿಗೆಯ ತುದಿ ಹೋಗಿ ಮಧ್ಯಭಾಗದಲ್ಲಿ ಟಚ್ ಆಗುತ್ತೆ, ಅದಕ್ಕೆ ಅವನ್ನ ಮೂರ್ಧನ್ಯ ಅಕ್ಷರಗಳಂತ ಕರೀತಾರೆ. ಥ, ಥ, ಧ, ಧ, ನ. ಥ, ಥ, ಧ, ಧ, ನ ಅಕ್ಷರಗಳು ಏನು ಮಾಡ್ತಾವ್ರಿ? ನಾಲಿಗೆ ಬಂದು ಹಲ್ಲಿಗೆ ಬಡಿತೈತಿ, ಅದಕ್ಕೋಸ್ಕರ ಅದನ್ನು ಹಲ್ಲಿಗೆ ದಂತ ಅಂತ ಕರಿತೀವಿ, ದಂತ ಅಕ್ಷರಗಳು ಅಂತ ಕರೀತಾರೆ. ಫ, ಫ, ಭ, ಭ, ಮ ಈ ಅಕ್ಷರಗಳು ಎರಡು ತುಟಿಗಳ ಸಹಾಯದಿಂದ ಉಚ್ಚರಿಸಲ್ಪಡ್ತಾವೆ. ಎರಡು ತುಟಿಗಳು ಪರಸ್ಪರ ಸ್ಪರ್ಶಗೊಂಡು ಈ ಅಕ್ಷರಗಳು ಹುಟ್ಟುವುದರಿಂದ ಇವಕ್ಕೆ ಓಷ್ಠ ಅಕ್ಷರಗಳಂತ ಕರೀತಾರೆ. ಓಷ್ಠ ಅಂದ್ರೆ ತುಟಿ. ಅಕ್ಷರಗಳು ಧ್ವನ್ಯಂಗಗಳ ಸಹಾಯದಿಂದ ಹುಟ್ಟುತ್ತವು. ಆ ಧ್ವನ್ಯಂಗಗಳ ಸಹಾಯದಿಂದ ಹುಟ್ಟೋದ್ರಿಂದ ಅವಕ್ಕೆ ಬೇರೆ ಬೇರೆ ಹೆಸರುಗಳನ್ನ ಕೊಟ್ಟಾರ. ನೆಕ್ಸ್ಟ್ ಕ್ವಶನ್, ಕನ್ನಡ ಭಾಷೆಯ ವಾಕ್ಯ ರಚನೆಯಲ್ಲಿ ಸಹಜವಾದುದು? ಕರ್ತರಿ ಮತ್ತು ಕರ್ಮಣಿ ಪ್ರಯೋಗಗಳೆರಡು, ಕರ್ಮಣಿ ಪ್ರಯೋಗ, ಕರ್ತರಿ ಪ್ರಯೋಗ, ಮೇಲಿನ ಎಲ್ಲವೂ. ಇಲ್ಲಿ ನಾವು ಹೆಚ್ಚಾಗಿ ಕರ್ತರಿ ಪ್ರಯೋಗವನ್ನು ಬಳಸ್ತೀವಿ. ಆಯ್ಕೆ ಸಿ ಕರ್ತರಿ ಪ್ರಯೋಗ ಅನ್ನೋದು ಸರಿಯಾದ ಉತ್ತರ. ಜೂನ್ ಮೂವತ್ತರಂದು ಟಿ ಇ ಟಿ ಪರೀಕ್ಷೆ ಐತಿ, ಚೆನ್ನಾಗಿ ಅಭ್ಯಾಸ ಮಾಡಿರಿ, ಒಳ್ಳೆಯ ಅಂಕಗಳನ್ನ ಪಡೆದುಕೋರಿ. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.